ನಮಸ್ಕಾರ ಸ್ನೇಹಿತರೆ, welcome to C T V Karnataka. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಮ್ಮ ಹೊಸ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ.
ನಾನು ಹೇಳ್ತೀವನಲ್ಲ ಸರ್, ನೀವು ಯಾವ್ದೋ ಒಂದ್ ಯಾವ್ದೋ ಒಂದ್ ಮಾಧ್ಯಮ ಅಂತ ಹೇಳ್ತಿದ್ದೀರಲ್ಲ, ಯಾವ ಮಾಧ್ಯಮ ಅಂತ ಹೇಳಿ ಸರ್?
ಇರೋದು. ನಾನ್ ಹೇಳ್ತಾ ಇದ್ದೀನಿ, ಜನಕ್ಕೆ ಗೊತ್ತಾಗುತ್ತೆ. ಯಾವ ಮಾಧ್ಯಮ ಅಂತ ಅವ್ರಿಗೆ ಗೊತ್ತು ಬಿಡು, ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ?
ಇಲ್ಲ ಸರ್, we are media.
ನಿಮ್ ಮಾಧ್ಯಮನ ನಿಮ್ ಮಾಧ್ಯಮನ
ಹೌದು, ಹತ್ತು ಹೌದು ಹೌದು, ಅದೇ ಮಾಧ್ಯಮನೇ ಸರ್.
ಹೌದು ಹೌದು, ಈಗ ಅಲ್ಲ, ಒಂದ್ ನಿಮಿಷ ಸರ್, ನೀವು
ಹೆಸರು ಹೇಳಿ.
ನೀನ್ ಹಾಕದಾರ
ನೀವು ಒಬ್ರು ಸೆಲೆಬ್ರಿಟಿ ಅನ್ನೋದಕ್ಕೋಸ್ಕರ
ನೀವು ಸೆಲೆಬ್ರಿಟಿ
ಹಾಕಿ, ನೀನ್
ಕೇಳ್ತಾರೆ ಅಷ್ಟೇ.
ಅನ್ನೋದಕ್ಕೋಸ್ಕರ
ಹಾಕದಾರೆ ಹಾಕಿ. ಒಂದ್
ನೀವೊಬ್ರು ಸೆಲೆಬ್ರಿಟಿ
ಕೇಳ್ತೀವಿ
ನಿಮಿಷ ಒಂದ್ ನಿಮಿಷ ನನ್ ಮಾತು
ಅನ್ನೋದಕ್ಕೋಸ್ಕರ ಕೇಳೋದಷ್ಟೇ.
ಸರ್. ನೀವು ಹಂಗ್
ಕೇಳಿಸ್ಕೊಳ್ಳಿ.
ಅಲ್ಲ, ನೀವು ಸೆಲೆಬ್ರಿಟಿ ಅನ್ನೋದಕ್ಕೋಸ್ಕರ ಕೇಳ್ತಾ ಇದಾರೆ ಅಷ್ಟೇ, ಇನ್ನೇನೇನಿಲ್ಲ.
ಮಾತಾಡಂಗಿದ್ರೆ ಕೇಸ್ ಹಾಕಿ ಸರ್, ಡೆಫಮೇಶನ್ ಕೇಸ್ ಹಾಕಿ.
ನಾನು ಹಾಕ್ತೀನಿ,
ಒಂದ್ ಐನೂರು ಕೋಟಿಗೆ ಸಾವಿರ ಕೋಟಿ ಡೆಫಮೇಶನ್ ಕೇಸ್ ಹಾಕಿ. ಬಟ್ ಇಲ್ಲಿ ಹತ್ತು ಲೋಗೋ ಮುಂದೆ ಒಂದು ಮಾಧ್ಯಮ ಒಂದ್ ಮಾಧ್ಯಮ ಅಂತ ಯಾಕೆ ಹೇಳ್ತೀರಾ?
ನಾನು ಹಂಗೆ ಮಾತಾಡ್ತೀನಿ. If you don't want to telecast ಹಾಕ್ಬಿಡಿ, ನೀವ್ ಯಾಕೆ ತಲೆ ಕೆಡ್ಸ್ಕೊತೀರಾ?
This is not fair, this is not fair, this is not fair.
ಯಾಕೆ
ಹಿಂಗಲ್ಲ ಸರ್, ಇದು ಒಂದ್ ಮಾಧ್ಯಮ ಯಾವ್ದು ಲೋಗೋ ಮುಟ್ಟೇಳಿ
ನಿನಗೆ ಯಾಕದು?
ಸರ್. ಯಾಕೆ ಅಂತಂದ್ರೆ I journalist, ಎಲ್ಲಾ ಚಾನಲ್ ಒಂದೇ sir.
ಜನಕ್ಕೆ ಗೊತ್ತಾಗತ್ತೆ ನೋಡಪ್ಪ. ನಾನು ನಿನಗೆ ಆನ್ಸರ್ ಮಾಡ್ಬೇಕು ಅನ್ನೋದು ಏನೂ ಇಲ್ಲ, ಬಟ್ ಯಾಕೆ ಬಂದ್ ಮಾಡ್ತಾ ಇದ್ದೀನಿ? I am respecting you, simple simple.
Sir, we are respecting you, we are also respecting you
ನನಗೇನು ಅವಶ್ಯಕತೆ ಇಲ್ಲ. ನಾನೇನ್ ಹೇಳ್ತೀನಿ, ನನ್ನ ಕೆಲಸ ಮಾಡಕ್ ನಾನು ಬಂದಿದ್ದೀನಿ. ನಾನು ಯಾಕೆ ಇಳ್ಬಿಟ್ಟು ಬಂದೆ?
sir. ಅಲ್ಲ,
ಅಲ್ಲಲ್ಲ, ನೀವು ಸಾರ್ವಜನಿಕರು
ಪ್ಲೀಸ್ ಅಂಡರ್ಸ್ಟ್ಯಾಂಡ್.
ಸಾರ್ವಜನಿಕ ಸಾರ್ವಜನಿಕ ಬದುಕಿನಲ್ಲಿರೋಂಥವ್ರು
ಸಾರ್ವಜನಿಕವಾಗಿ ಗುರುತಿಸ್ಕೊಂಡವರು, ಸೊ
ನಾನು ಹೌದಮ್ಮ,
ಸಾರ್ವಜನಿಕ
ಅದಕ್ಕೋಸ್ಕರ ಕೇಳ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಹೌದು ಹೌದು, ಸಾರ್ವಜನಿಕ ಬದುಕಲ್ಲಿದ್ದೀನಿ.
ಈಗ ಸಾರ್ವಜನಿಕರು ಕೇಳಿದ್
ನನಗೇನಾದ್ರೂ ನೀವು ಕೇಳ್ತೀರಾ, ನನ್ನ ಖುಷಿನೂ ನೀವು ಕೇಳ್ತೀರಾ, ನನ್ನ ದುಃಖನೂ ನೀವು ಕೇಳ್ತೀರಾ, ಎಲ್ಲ ನಾನು ಹಂಚ್ಕೋತೀನಿ.
ಹೌದು
ನನ್ನನ್ನ ಹಿಂಗೆ ಮಾತಾಡ್ಬೇಕು ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. ನಾನು ಹಿಂಗ್ ಮಾತಾಡ್ತೀನಿ, ನಿಮ್ಗೆ ಇಷ್ಟ ಇದ್ರೆ ಅದನ್ನ ಇದು ಮಾಡಿ, ಇಲ್ಲ ಹೆಂಗೋ ನೀವು ಎಡಿಟ್ ಮಾಡ್ತೀರಲ್ಲ, ಸೂಪರ್ ಆಗಿ ಎಡಿಟ್ ಮಾಡಿ,
ಹಂಗಲ್ಲ ಅಲ್ಲ, ಈಗ ಅಲ್ಲಲ್ಲ, ಒಂದು ಒಬ್ರು ಸೆಲೆಬ್ ಒಬ್ರು ಸೆಲೆಬ್ರಿಟಿ
ಸರ್, ಅಲ್ಲ ಸರ್,
ಅಲ್ಲ
ಅರ್ಧ ಮಾತನ್ನ ಎಡಿಟ್
ಸರ್
ಅಲ್ಲ ಅಲ್ಲ, ಒಬ್ರು ಸೆಲೆಬ್ರಿಟಿ
ಮಾಡಿ ತೋರಿಸ್ಬೇಕಾದ್ರೆ
ಮಾಧ್ಯಮಗಳು ಅಂತ ಹೇಳ್ತಿದ್ದೀರ ನೀವು.
ಆಗಿರೋದ್ರಿಂದ ಕೇಳ್ತಾ ಇದಾರೆ ಅಷ್ಟೇ, ಇನ್ನೇನಿಲ್ಲ.
ಒಂದು ಮಾಧ್ಯಮ, ಒಂದು ಪರ್ಟಿಕ್ಯುಲರ್ ಚಾನೆಲ್ ಮಾತಾಡುತ್ತಿದೆ, ಅದನ್ನ ನಾನು ಹೇಳ್ತಾ ಇದ್ದೀನಿ.
ನೀವು ಹೇಳಿ ಯಾವ
ಇದನ್ನ ನೋಡ್ತಿರೋ ಜನರಿಗೆ ಅದು ಗೊತ್ತಿರುತ್ತೆ. ಮಿಕ್ಕಿದವ್ರು ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ನೋಡ್ತಿದಾರೆ ಅವ್ರು ಗೊತ್ತಿರ, ನೀವ್ ಯಾಕೆ ತಲೆ ಕೆಡಿಸ್ಕೊತೀರಾ?
ಸರ್? ಅಲ್ಲ ಸರ್, ಅದು ಸರಿ ಸರ್, ಅದು ಒಪ್ಕೊಂತಿದೀವಿ ನಾವು.
ನಾನು ನಿನ್ ಟೈಮ್
ನಿಮ್ಮ ಮದ್ವೆನೂ ಕವರ್ ಮಾಡಿದೀವಿ, ನಿಮ್ಮ ಮನೇಲಿ ನಡೆಯೋ ಫಂಕ್ಷನ್ ಕವರ್ ಮಾಡಿದೀವಿ ಎಲ್ರು.
ಒಂದು ಪರ್ಟಿಕ್ಯುಲರ್ ಮಾಧ್ಯಮ ಈ ವಿಷಯದಲ್ಲಿ ಊಹಾಪೋಹಗಳು ಹಬ್ಬಿಸ್ತಾ ಇದೆ. ನನಗೆ ಎಷ್ಟು ಮನೇಲಿ ಅಷ್ಟು ಕೋಟಿ ಹೇಳಿದ್ರಪ್ಪ ಯಾರಾದ್ರು? ಎಷ್ಟು ಕೋಟಿ ಸಿಕ್ತು ಎಷ್ಟು ಮನೇಲಿ ಅಂತ ಹೇಳಿದ್ರ? ಎಷ್ಟು ಎಷ್ಟು ನನಗೆ ಗೊತ್ತಿಲ್ಲ ಸರ್.
ಸರ್, ನಿಮ್ಮ ಮೇಲೆ ಅವ್ರಿಗೆ ಏನ್ ಕೋಪ ಸರ್?
ಎಷ್ಟು ಮನೇಲಿ ಅಷ್ಟು ಕೋಟಿ ಸಿಕ್ತು ಹೇಳಿದ್ರಪ್ಪ? ಯಾಕೆ ಬರ್ಬೇಕದು?
ಈಗ ಓಕೆ ಸರ್, ಈಗ ಫೈನ್ ಫೈನ್ ಬಿಡಿ.
ಎಷ್ಟು ಈಗ ನಿನ್ನೆ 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 ನ್ಯೂಸು ಅಷ್ಟೇ.